ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. colors Kannada 2024ರ ಅನುಬಂಧ ಅವಾರ್ಡ್ಸ್ಗೆ ಎಂಟು ಸೀರಿಯಲ್ಗಳಿಂದ ಒಟ್ಟು ಎಂಟು ಜೋಡಿಗಳು ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಮೊದಲನೇದಾಗಿ ಭಾಗ್ಯಲಕ್ಷ್ಮಿ ಸೀರಿಯಲ್ನಿಂದ ಭಾಗ್ಯ ಹಾಗೆಯೇ ತಾಂಡವ್ ಮತ್ತು ಎರಡನೇದಾಗಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಿಂದ ಲಕ್ಷ್ಮಿ ಹಾಗೆಯೇ ವೈಷ್ಣವ್ ಮತ್ತು ಮೂರನೇದಾಗಿ ನಿನಗಾಗಿ ಸೀರಿಯಲ್ನಿಂದ ರಚನಾ ಹಾಗೆಯೇ ಜೀವ ಮತ್ತು ನಾಲ್ಕನೇದಾಗಿ ಶ್ರೀಗೌರಿ ಸೀರಿಯಲ್ನಿಂದ ಶ್ರೀಗೌರಿ ಹಾಗೆಯೇ ಅಪ್ಪು ಮತ್ತು ಐದನೇದಾಗಿ ರಾಮಾಚಾರಿ ಸೀರಿಯಲ್ನಿಂದ ಚಾರು ಹಾಗೆಯೇ ರಾಮಾಚಾರಿ ಮತ್ತು ಐದನೇದಾಗಿ ಕರಿಮಣಿ ಸೀರಿಯಲ್ನಿಂದ ಸಾಹಿತ್ಯ ಹಾಗೆಯೇ ಕರ್ಣ, ಹಾಗೆಯೇ ಏಳನೇದಾಗಿ ಅಂತರಪಟ ಸೀರಿಯಲ್ನಿಂದ ಆರಾಧನಾ ಮತ್ತು ಸುಶಾಂತ್ ಅವರು ಮತ್ತು ಕೊನೆಯದಾಗಿ ಕೆಂಡಸಂಪಿಗೆ ಸೀರಿಯಲ್ನಿಂದ ಸುಮನ ಮತ್ತು ತೀರ್ಥ. ಈ ಎಂಟು ಜೋಡಿಗಳು ಈ ವರ್ಷದ ಅನುಬಂಧ ಅವಾರ್ಡ್ಸ್ಗೆ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಈ ಎಂಟು ಜೋಡಿಗಳಲ್ಲಿ ಈ ವರ್ಷದ ಅನುಬಂಧ ಅವಾರ್ಡ್ಸ್ನಲ್ಲಿ ಜನಮೆಚ್ಚಿದ ಜೋಡಿ ಯಾರಾಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you friends.